Karunalu Ba Belake. ಲೇಖಕರು ಡಾಕ್ಟರ್ ಗುರುರಾಜ್ ಕರಜಗಿ. ನೂರ ಒಂದು. ಶಿಕ್ಷಕನ ಮಾದರಿ. ಡಾಕ್ಟರ್ ಸುಧಾರಾವ್ ಕನ್ನಡದವರು, ಈಗ ದೇಶದ ಅತ್ಯಂತ ಶ್ರೇಷ್ಠ ಶಿಕ್ಷಣ ತಜ್ಞರಲ್ಲಿ ಒಬ್ಬರು. ಒಳ್ಳೆಯ ಛಲದಿಂದ ಏನನ್ನಾದರೂ ಸಾಧಿಸಬಹುದು ಅನ್ನೋದಕ್ಕೆ ಮಾದರಿಯಾದವರು ನಮಗೆಲ್ಲ. ಚಿಕ್ಕ ವಯಸ್ಸಿಗೆ ಮದುವೆಯಾಗಿ ಗಂಡನ ಸಹಕಾರದಿಂದ ಮುಂದೆ ಶಿಕ್ಷಣ ಮುಂದುವರಿಸಿ ಬಿ ಎ ಎಮ್ ಎ ಮಾಡಿ ಸಂಶೋಧನೆ ಮುಗಿಸಿ ಅಮೆರಿಕ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಫುಲ್ ಬ್ರೈಟ್ ಸ್ಕಾಲರ್ ಆಗಿ ಹೆಸರು ಮಾಡಿದವರು. ಕರ್ನಾಟಕದ ಒಂದು ವಿಶ್ವವಿದ್ಯಾಲಯಕ್ಕೆ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದವರು. ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಡಾಕ್ಟರ್ ಸುಧಾರಾವ್. ಅವರ ಜೀವನದಲ್ಲಿ ನಡೆದಂಥ ಘಟನೆ ಇದು. ಪುಟ್ಟ ವಯಸ್ಸಿನಲ್ಲೇ ಮದುವೆಯಾದಂಥ ಸುಧಾರವರು ಯಜಮಾನರ ಜೊತೆಗೆ ಅಹಮದಾಬಾದಿಗೆ ಹೋದರು. ಅವ್ರ ಪತಿ ಸಂಶೋಧನೆ ಮಾಡಿ ಅಧ್ಯಾಪಕರಾದವರು. ರಸ್ತೆಯಲ್ಲಿ ಹೋಗುವಾಗ ಗುಜರಾತಲ್ಲಿ ನಿಮ್ಗೆ ಗೊತ್ತಲ್ಲ, ಈ ಚಾಟ್ ಬಗ್ಗೆ ತುಂಬ ಪ್ರೀತಿ ಅವರಿಗೆಲ್ಲ, ತುಂಬ ಪ್ರಸಿದ್ಧ ಹಾಗೂ ರುಚಿಕರ ಬೇರೆ. ಹೋಗ್ತಿರ್ಬೇಕಾದ್ರೆ ನೋಡಿದರು, ಅಲ್ಲಿ ಈ ಪಾನಿಪುರಿ ಗೋಲ್ಗೊಪ್ಪ ಅಂತ ಒಂದು, ಆ ತಿನ್ನಬೇಕು ಅಂತ ಬಹಳ ಆಸೆ ಅವ್ರಿಗೆ. ಯಜಮಾನ್ರು ಬೇಡ ಬೇಡ ಚಚೆ ಬೇಡ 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 ಅಂತ ಹೊರಟ್ಬಿಡೋರು. ಮನೆಗೆ ಬೇಕಾದರೆ ಪಾನಿಪುರಿ ಐವತ್ತು ತಂದು ಕೊಡ್ತಾಯಿದ್ರು. ಆದರೆ ರಸ್ತೆ ಬದಿ ಆ ತಿಂಡಿ ರುಚಿ ಮನೆ ಸ್ವಚ್ಛ ವಾತಾವರಣದಲ್ಲಿ ಹೇಗೆ ಬಂದಿತ್ತು? ಪ್ರತಿ ಸಲವೂ ಆದಾಗ ಇವ್ರಿಗೆ ಕೋಪ, ಅದೆಂತ ಗಂಡರಿ, ನಾನೇನು ಬಂಜ ಬಂಗಾರದ್ದು ವಜ್ರದ ಆಭರಣ ಕೇಳಿದ್ದೇನಾ, ಇಂಪೋರ್ಟೆಡ್ ಕಾರ್ ಕೇಳಿದ್ದೇನಾ, ಕೇಳಿದ್ದು ಪಾನಿಪುರಿ. ಕೊಡಲಿಲ್ಲ ಅವರು, ಬೈಕ್ ಈಡೇರಲಿಲ್ಲ. ಆದರೆ ಶಿಕ್ಷಣ ಕೊಟ್ಟರು, ಬೇರೆ ದೇಶಕ್ಕೆ ಹೋಗಿ ಬರೋದಕ್ಕೆಲ್ಲಕ್ಕೂ ಅವಕಾಶ ಕೊಟ್ಟರು, ಪಾನಿಪುರಿ ಮಾತ್ರ ಹಾಕಲಿಲ್ಲ. ನಂತರ ಇವ್ರ ಪತಿ ಡಾಕ್ಟರ್ ರಾವ್ ಅವರು ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯಕ್ಕೆ ಬಂದರು. ಡಾಕ್ಟರ್ ಸುಧಾರ್ ಅವರು ಅಲ್ಲಿ ಬಂದರು. ದೊಡ್ಡ ಸಂಸ್ಥೆ ನೀಪಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಒಂದಿನ ಪ್ರಗತಿ ಮೈದಾನದಲ್ಲಿ ವಸ್ತು ಪ್ರದರ್ಶನ ನೋಡಬೇಕು ಅಂತ ಹೋದ್ರಂತೆ. ಈಗಾಗಲೇ ಮದುವೆಯಾಗಿ ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರಬೇಕು, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ. ನೋಡೋಕೆ ಹೋದಾಗ ಅಲ್ಲಿ ತಪ್ಪ ಪಾನಿಪುರಿ ತಿನ್ನಲೇಬೇಕು ಅಂತ ಆಸೆ. ಗಂಡನಿಗೆ ಹೇಳಿದರು ಮತ್ತೆ, ಬೇಡ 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 ಅಂದರು. ಇವ್ರು ಹೇಳಿದರು, ನಾನು ತಿಂತೀನಿ, ನೀವು ಬಿಡ್ತಿದ್ರೆ ಬಿಡಿ ಅಂತ ಹೇಳಿ ತಿನ್ನೋಕೆ ತಗೊಂಡ್ರು. ಗಂಡ ಅಲ್ಲಿ ಮುಂದೆ ಲೈಬ್ರರಿಯಲ್ಲಿ ಸೇರಿಕೊಂಡ್ರು. ಆರ್ಡರ್ ಮಾಡಿದರು.
ಒಂದು ತಟ್ಟೆ ಪಾನಿಪುರಿ ಕೊಂಡ್ಕೊಂಡ್ರು. ನನ್ನ ಪ್ರಕಾರ, ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗೆ ಮಾತ್ರ ಪಾನಿಪುರಿ ತಿನ್ನುವಂಥ ಕಷ್ಟದ ಕೆಲಸ ಪ್ರಪಂಚದಲ್ಲಿ ಇನ್ಯಾವುದೂ ಇಲ್ಲ ಅಂತ ನನ್ನ ನಂಬಿಕೆ. ಈ ಪುರಿ ಇದೆಯಲ್ಲ, ಮೊದಲೇ ಸೋರೋ ಪಾತ್ರೆ, ಅದು ಯಾವಾಗ ಸೋರುತ್ತೆ, ಎಲ್ಲಿಂದ ಸೋರುತ್ತೆ ಏನೂ ಹೇಳೋಕೆ ಸಾಧ್ಯ ಇಲ್ಲ. ಅದರೊಳಗೆ ಆ ಖಾರವಾದಂಥ ದ್ರವ ತುಂಬ್ಕೋಬೇಕು, ಪಾನಿ. ಅದನ್ನು ಹಾಗೆ ಹಿಡ್ಕೊ, ಮುರಿಯೋ ಹಂಗಿಲ್ಲಲ್ಲ, ಹಾಗೆ ಹಿಡಿದು ಮೈ ಮೇಲೆ ಸೋರದ ಹಾಗೆ ದೂರ ಹಿಡ್ಕೊಂಡು ಈ ಹಿಪ್ಪೋಪೊಟಾಮಸ್ ಅಥವಾ ಮೊಸಳೆ ಇದ್ದ ಹಾಗೆ ಇಷ್ಟಗಲ ಬಾಯಿ ತೆಗೆದು ಅದನ್ನು ಪೂರ್ತಿ ಬಾಯಲ್ಲಿ ಇಟ್ಕೋಬೇಕು, ಬಾಯಿ ಮುಚ್ಚಿ ಕಚ್ಚಬೇಕು, ರಸ ಮೈ ಮೇಲೆ ಹಾರದಂಗೆ ನೋಡ್ಕೋಬೇಕು. ಭಲೆ ಕಷ್ಟದ ಕೆಲಸ ಇದು. ಸುಧಾ ಅವರು ಈ ರಸ ತುಂಬಿದ ಪುರಿಯನ್ನು ಬಾಯಲ್ಲಿ ಇಟ್ಕೊಂಡು ಇನ್ನೇನು ಕಚ್ಚಬೇಕು ಅನ್ನೋದ್ರೊಳಗೆ ಯಾರೊಬ್ಬರು ನಮಸ್ಕಾರ ಮೇಡಮ್ ಅಂದಂಗಾಯ್ತಂತೆ. ತಿರುಗಿ ನೋಡಿದ್ರೆ ತಮ್ಮ ಗಂಡನ ವಿದ್ಯಾರ್ಥಿ ಯಾರು. ಇವ್ರು ಮಾತಾಡೋಂಗಿಲ್ಲ, ಬಾಯಿ ತೆಗಿಯೋಂಗಿಲ್ಲ. ಹ್ಞೂ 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 ಅಂದು ಅಲ್ಲಿ ಪುಸ್ತಕದ ಅಂಗಡಿ ಕಡೆ ಕೈ ಮಾಡಿದ್ರು, ಅಲ್ಲಿದ್ದಾರೆ ನೋಡಿ ಅಂತ. ವಿದ್ಯಾರ್ಥಿ ಆ ಕಡೆಗೆ ಹೋದ್ನಂತೆ. ಆಗ ಡಾಕ್ಟರ್ ಸುಧಾರ್ ಅವ್ರಿಗೆ ಅರ್ಥ ಆಯ್ತಂತೆ, ಯಾಕೆ ಡಾಕ್ಟರ್ ರಾವ್ ಅವ್ರಿಗೆ ರಸ್ತೆ ಬದಿ ಪಾನಿಪುರಿ ಕೊಡಿಸ್ತಾ ಇರಲಿಲ್ಲ ಅಂತ ಹೇಳಿ ಗೊತ್ತಾಯ್ತಂತೆ. ಇದು ಬಹಳ ಮುಖ್ಯ ಸ್ನೇಹಿತರೆ. ಶಿಕ್ಷಕನಾದವನು ಮೈಯೆಲ್ಲ ಕಣ್ಣಾಗಿರ್ಬೇಕು. ಅವನು ಶಾಲೆಯಲ್ಲಿ ಪಾಠ ಮಾಡೋದನ್ನು ಹೇಗೆ ಮಕ್ಕಳು ಗಮನಿಸ್ತಾರೋ ಹಾಗೆ ಶಾಲೆಯ ಹೊರಗಿನ ನಡತೆಯನ್ನು ಗಮನಿಸ್ತಾರೆ. ಶಿಕ್ಷಕರು ಮಕ್ಕಳಿಗೆ ಮಾದರಿ ಆಗದೆ ಬೇರೆ ಗತಿ ಇಲ್ಲ. ಆದ್ರೆ ಎಂಥ ಮಾದರಿ ಆಗಬೇಕು? ಯಾವುದಾದ್ರೂ ಮೇಷ್ಟ್ರು ಸಾಯಂಕಾಲ ಕುಡಿದು ರಸ್ತೆ ಮೇಲೆ ತಿರುಗಾಡ್ತಾ ಇದ್ರೆ ಮಕ್ಕಳು ನೋಡ್ತಾರೆ. ಮರುದಿನ ತರಗತಿ ಬಂದಂಥ ಶಿಕ್ಷಕ ಅದ್ಭುತ ಪಾಠ ಮಾಡ್ಬೋದು. ಮಕ್ಕಳೇನಂತಾರೆ ಗೊತ್ತಾ? ಮೇಷ್ಟ್ರನ್ನ ನೀನು ಸಾಯಂಕಾಲ ನೋಡಬೇಕಾಗಿತ್ತು ಅಂತಾರೆ. ನಾನು ಆಗಲೇ ಹೇಳಿದ್ನಲ್ಲ, ಮಕ್ಕಳು ಶಿಕ್ಷಕರು ಹೇಳಿದ್ದನ್ನು ಎಷ್ಟು ಕೇಳ್ತಾರೋ ಅದಕ್ಕಿಂತ ಹೆಚ್ಚಾಗಿ ಅವರ ಜೀವನವನ್ನು ನೋಡಿ ಅರ್ಥ ಮಾಡ್ಕೋತಾರೆ. ನಾವು ಒಳ್ಳೆ ಮಾದರಿ ಆಗಬೇಕಾದದ್ದು.
Sample complete. Ready to continue?